ಇನ್ನು DJ Halli KG Halli ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇದು ಮತ್ತೆ ರಾಜಕೀಯ ಅಸ್ತ್ರವಾಗಿ ಬಳಕೆ ಆಗ್ತಾ ಇದೆಯಾ? DJ Halli KG Halli case ಮತ್ತೆ ರಾಜಕೀಯ ಅಸ್ತ್ರ. ನಿನ್ನೆ ಅಮಾಯಕರ ಬಿಡುಗಡೆಗೆ ಪೋಷಕರು ಮನವಿ ಮಾಡಿದ್ರು. ಡಿಸಿಎಂ ಡಿಕೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮನವಿ ಮಾಡಲಾಗಿತ್ತು. ನಮ್ಮ ಕುಟುಂಬದ ಹುಡುಗರು ಏನಿದ್ದಾರೆ ಅವ್ರನ್ನ ಸುಮ್ಮನೆ ಬಂಧಿಸಲಾಗಿದೆ, ಅವರು ಅಮಾಯಕರು, ಅವ್ರು ಯಾವುದೇ ಈ ದೊಂಬಿಯಲ್ಲಿ ಪಾಲ್ಗೊಂಡಿರಲಿಲ್ಲ ಅಂತ ಆರೋಪಿಗಳ ಪೋಷಕರಿಂದ ಏನು ಮನವಿ ಬಂತು DK Shivakumar ಅವರಿಗೆ. ಚುನಾವಣೆ ವೇಳೆ ಬಿಡುಗಡೆ ಭರವಸೆಯನ್ನು ನೀಡಿದ್ರು. ಆರೋಪಿಗಳ ಈ ಬಿಡುಗಡೆಗೆ ಕಾನೂನಾತ್ಮಕ ಅಡಚಣೆ ಇದೆ ಅಂತ ಡಿಕೆ ಹೇಳಿದರು. ಹೀಗಾಗಿ ಇಕ್ಕಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು ಸಿಲುಕಿದ್ದಾರೆ. ಸ್ಥಳೀಯ ಶಾಸಕರು ಅವರಿಗೆ ಹೇಳಿದ್ರಂತೆ, ನಮ್ಮ ಸರ್ಕಾರ ಬರುತ್ತೆ, ಎಲ್ಲರೂ ಕೂಡ ರಿಲೀಸ್ ಆಗ್ತಾರೆ ಅಂತ. ಆದರೆ 6 ತಿಂಗಳಾಯಿತು, ಇದುವರೆಗೆ ಯಾರೂ ಕೂಡ ರಿಲೀಸ್ ಆಗಿಲ್ಲ. DK Shivakumar ಅವರಿಗೆ ಬಂಧಿತರ ಬಿಡುಗಡೆಗೆ ಅವರ ಕುಟುಂಬದವರು ಬಂದು ಅಲ್ಲಿ ಪತ್ರವನ್ನು ತೋರಿಸ್ತಾ ಇದ್ದಾರೆ, ನೋಡ್ಬೋದು ನೀವು. ಸೊ DJ Halli KG Halli ಗಲಭೆ ಸಂಬಂಧಪಟ್ಟ ಹಾಗೆ ನಮ್ಮ ಫ್ಯಾಮಿಲಿಯಿಂದ ಯಾರು ಅರೆಸ್ಟ್ ಆಗಿದಾರಲ್ಲ, ಅವ್ರು ಯಾರು ಜೈಲಲ್ಲಿದ್ದಾರೆ, ಅವರೆಲ್ಲರೂ ಕೂಡ ಅಮಾಯಕರು, ಯಾರೂ ಕೂಡ ಈ ಗಲಭೆಗೆ ಸಂಬಂಧಪಟ್ಟ ಹಾಗೆ ಹೋದಂಥವ್ರಲ್ಲ, ಅವ್ರನ್ನ ಸುಮ್ಮನೆ ಬಂಧಿಸಲಾಗಿದೆ, ದಯವಿಟ್ಟು ಅವ್ರನ್ನ ರಿಲೀಸ್ ಮಾಡಿ ಅಂತ ಅವರ ಫ್ಯಾಮಿಲಿಯವರು ಕೇಳ್ತಿದ್ದಾರೆ. ಸೊ ಇದು ಈಗ ಇರುವಂಥ ವಿಚಾರ. ಆದರೆ ಆಗಿದ್ದಂಥ ಬಿಜೆಪಿ ಸರ್ಕಾರ ಹಾಕಿರುವಂಥ ಸೆಕ್ಷನ್ಗಳು ಇದೆಲ್ಲವೂ ಕೂಡ ಒಂದಷ್ಟು ಲೀಗಲ್ ವಿಚಾರಗಳಿವೆ, ಅದರ ಪ್ರಕಾರ ನಾವು ಹೋಗಬೇಕು, ತೀರಾ ಆತರ ಮಾಡೋಕ್ಕಾಗೋದಿಲ್ಲ. ಸೊ ಆ ಕಾರಣಕ್ಕೆ ನಾವು ಇದರ ಬಗ್ಗೆ ಆದಷ್ಟು ಬೇಗ ಸ್ಪಂದಿಸ್ತೀವಿ, ಜೊತೆಗೆ ಏನು ಮಾಡಬಹುದು ಅದರ ಬಗ್ಗೆ ನಾವು ಕಾರ್ಯೋನ್ಮುಖರಾಗಿದ್ದೀವಿ ಅಂತ ಹೇಳಿದರು.